ಈ Accupressure ಕ್ಲಾಸ್ ನಿಮ್ಗೆ ಟೂ ವೇ ನಲ್ಲಿ ಇರುತ್ತೆ. ಒನ್, ರೆಕಾರ್ಡಿಂಗ್ಸ್ ಪ್ಲೇ ಮಾಡ್ತೀವಿ. ಎರಡನೇದು, we are giving question answer sessions. ಪ್ರತಿ ಸರಿನೂ ಸೊ ಕ್ವಶನ್ ಆನ್ಸರ್ ಸೆಷನ್ಸ್ ತುಂಬಾ ಕಡಿಮೆ ಇದೆ, ನಾವು ಮಾತಾಡಿಲ್ಲ, ನಮಗೂ ಚಾನ್ಸ್ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ಆ, ಈ ಒಂದು Accupressure ಕ್ಲಾಸ್ ಅಲ್ಲಿ every day one hour question answer session ಇರುತ್ತೆ and one hour video play ಮಾಡ್ತೀವಿ, recorded video, last time class ಆಗಿರೋದು. ಸೊ ಹೀಗಾಗಿ ನಿಮ್ಗೆ ರೆಕಾರ್ಡಿಂಗ್ಸ್ ಪ್ಲೇ ಮಾಡೋದ್ರಿಂದ ನಿಮ್ಗೆ ಕ್ಲಾಸ್ದು ಕಾನ್ಸೆಪ್ಟ್ ಗೊತ್ತಾಗುತ್ತೆ. ಸೊ ನಿಮ್ಮ ಕ್ವಶನ್ಸ್ಗೆ ನಾನು ಆನ್ಸರ್ ಮಾಡ್ತಾ ಹೋದ್ರೆ, acupressure and seed therapy questions ನಿಮ್ಗೆ ಆನ್ಸರ್ ಮಾಡ್ತಾ ಹೋದಾಗ ಡೆಫಿನೆಟ್ ಆಗಿ ನಿಮ್ಗೆ ಅದನ್ನ ಪ್ರಾಕ್ಟಿಕಲ್ ಆಗಿ ಹೇಗ್ ಮಾಡೋದು ಅಂತ ಒಂದು ಕ್ಲಾರಿಟಿ ಸಿಗುತ್ತೆ. So that you learn the case study, ಅದನ್ನ ಯಾವ ತರ ಮಾಡೋದು ಅಂತ ನಿಮ್ಗೆ ಈಚ್ ಇಂಡಿವಿಜುವಲ್ ಕ್ವಶನ್ಸ್, ಯಾರೇ ಕ್ವಶನ್ಸ್ ಕೇಳ್ಬೋದು, ಮೇಕ್ ಶೂರ್ that ಅದು ನಿಮ್ಮ ಲರ್ನಿಂಗ್ ಆಗಿರುತ್ತೆ. ಅದು ನಮಗ್ ಸಂಬಂಧಪಟ್ಟಿದ್ದು ಅಂತಲ್ಲ. ನೀವು ಒಂದು ವಿಷಯನ, ಈ ಕಾನ್ಸೆಪ್ಟ್ ನ ನೀವು ಪೂರ್ತಿಯಾಗಿ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಸೊ ಡೆಫಿನೆಟ್ ಆಗಿ ಆ, ಈ ಒಂದು Accupressure ಕ್ಲಾಸ್ ಅಲ್ಲಿ ಮೋರ್ ದೆನ್ ಹಂಡ್ರೆಡ್ ಮೆಂಬರ್ಸ್ ಗೆ ನಾನು ಆನ್ಸರ್ ಮಾಡ್ತಾ ಹೋಗ್ತೀನಿ. ಸೊ ಆಗ ನಿಮ್ಗೆ ಪ್ರಾಕ್ಟಿಕಲ್ ಡೆಮಾನ್ಸ್ಟ್ರೇಷನ್ ಆಗುತ್ತೆ. ಒಬ್ಬ ವ್ಯಕ್ತಿ ಯಾವುದೇ ಒಂದು ಕಾಯಿಲೆ ಇರ್ಬೋದು, ದೈಹಿಕ ಮತ್ತು ಮಾನಸಿಕವಾಗಿ ಸಫರಿಂಗ್ ಆಗ್ತಿರ್ಬೇಕಾದ್ರೆ ನೀವು ಯಾವ ತರ ಒಂದು ಪ್ರೆಷರ್ ಪಾಯಿಂಟ್ಸ್ ಕೊಡ್ಬೋದು, ಯಾವ ತರ ಅದನ್ನ ಡಯಾಗ್ನೈಸ್ ಮಾಡ್ಬೋದು, ಎಷ್ಟು ದಿವಸದಲ್ಲಿ ಅವ್ರಿಗೊಂದು ರಿಸಲ್ಟ್ಸ್ ಕಾಣಿಸ್ತಾ ಹೋಗುತ್ತೆ. ಸೊ ಈ ತರ ಹಲವಾರು ಕ್ವಶನ್ಸ್ಗೆ ನಿಮ್ಗೆ ಆನ್ಸರ್ ಸಿಗ್ತಾ ಹೋಗುತ್ತೆ.